ನಮ್ಗೆ ಏಜ್ ಆಗ್ತಾ ಇದ್ದ ಹಾಗೆ ಈ ಕ್ಯಾಲ್ಸಿಯಂ ಕೊರತೆಯಿಂದಾಗಿ ಭಾಳಷ್ಟು ಸಮಸ್ಯೆಗಳು ಉಂಟಾಗ್ತವೆ. ಮುಖ್ಯವಾಗಿ ನಮ್ಮ ಬೋನ್ಸ್ ವೀಕ್ ಆಗಲಿ ಶುರುವಾಗುತ್ತದೆ. ಅದೇ ರೀತಿಯಲ್ಲಿ ನಮ್ಮ ಗಂಟು ನೋವು, ಇದೆಲ್ಲ ಸಮಸ್ಯೆ ಬರೋದು ಈ ಕ್ಯಾಲ್ಸಿಯಂ ಕೊರತೆಯಿಂದಾಗಿ. ಕೆಲವರು ಬೇರೆ ಬೇರೆ ಮೆಡಿಸಿನ್ ಮಾಡ್ತಾರೆ, ಅದಕ್ಕೆ ಬದಲಾಗಿ ಮನೆಯಲ್ಲೇ ಮಾಡಿಕೊಳ್ಳುವಂಥ ಒಂದು ಮನೆ ಮದ್ದನ್ನು ನಾನು ಇಲ್ಲಿ ವಿವರಿಸಿದ್ದೇನೆ. ಅತ್ಯಂತ ಇಫೆಕ್ಟಿವ್ ಆಗಿರುವಂತಹ ಮನೆ ಮದ್ದು. ಇದನ್ನು ಟ್ರೈ ಮಾಡಿ ನಿಮಗೆ ಇರುವಂತಹ ಈ ಕ್ಯಾಲ್ಸಿಯಂ ಕೊರತೆ ನೀಗ್ತದೆ. ನಮಸ್ಕಾರ ಎಲ್ರಿಗೂ, Ammis Lifestyleಗೆ ಸ್ವಾಗತ. ಇವತ್ತು ನಾನು ಈ ಕ್ಯಾಲ್ಸಿಯಂ ಕೊರತೆ ಇರುವವರಿಗೆ ಒಂದು ಅದ್ಭುತವಾದಂತಹ ಮನೆಮದ್ದನ್ನು ಹೇಳ್ತಾ ಇದ್ದೇನೆ. ಕ್ಯಾಲ್ಸಿಯಂ ಕೊರತೆ ಬೇರೆ ಬೇರೆ ಕಾರಣಗಳಿಂದ ಉಂಟಾಗ್ತದೆ. ನಾವು ತಿನ್ನುವ ಆಹಾರದಿಂದಾಗಿ ಕೂಡ ಕ್ಯಾಲ್ಸಿಯಂ ಕೊರತೆ ಉಂಟಾಗ್ಬೋದು. ಕೆಲವೊಮ್ಮೆ ಏನು ಮಾಡ್ತಾರೆ, ಕ್ಯಾಲ್ಸಿಯಂ ಕಮ್ಮಿ ಇದೆ ಅಂತ ತಿಳ್ಕೊಂಡು ಬೇರೆ ಬೇರೆ ರೀತಿಯಾದಂಥ ಮೆಡಿಸಿನ್ಸ್ನ ತೊಗೊಳ್ತಾರೆ. ಅದರಿಂದ ಭಾಳಷ್ಟು ಕೆಟ್ಟ ಪರಿಣಾಮ ಕೂಡ ಆಗ್ತದೆ. ಆದರೆ ನಾನಿವತ್ತು ನಿಮಗೊಂದು ಮನೆಮದ್ದನ್ನು ಹೇಳ್ತಾ ಇದ್ದೇನೆ. ಇದನ್ನು ನೀವು ಉಪಯೋಗಿಸೋದ್ರಿಂದ ನಿಮ್ಮ ಬಾಡಿಯಲ್ಲಿ ಕ್ಯಾಲ್ಸಿಯಂ ಜಾಸ್ತಿ ಆಗ್ತಾ ಹೋಗ್ತದೆ. ಅದೇ ರೀತಿಯಲ್ಲಿ ನಿಮಗೆ ಬೋನಿಗೆ ಸಂಬಂಧಪಟ್ಟಂಥ ಯಾವುದೇ ಸಮಸ್ಯೆ ಇದ್ದರೆ ಅದು ಕೂಡ ಕಮ್ಮಿ ಆಗ್ತಾ ಬರ್ತದೆ. ಬನ್ನಿ, ಇದನ್ನ ಮಾಡ್ಕೊಳ್ಳೋದು ಹೇಗೆ ಅಂತ ನಾನು ಹೇಳ್ತೇನೆ. ಈ ಮನೆಮದ್ದು ಮಾಡ್ಕೊಳ್ಳಿಕ್ಕೆ ನಮ್ಗೆ ಬೇಕಿರೋ ಕೇವಲ ಎರಡೆರಡು ಇಂಗ್ರೀಡಿಯೆಂಟು, ಶುಂಠಿ ಮತ್ತು ಹನಿ ಅಥವಾ ಜೇನುತುಪ್ಪ. ಈ ಶುಂಠಿಯಲ್ಲಿ ನಿಮ್ಮ ಜೀರ್ಣಶಕ್ತಿಯನ್ನು ಜಾಸ್ತಿ ಮಾಡುವಂತಹ ಅಂಶಗಳಿರ್ತದೆ. ಹಾಗಾಗಿ ಜೀರ್ಣ ತುಂಬ ಚೆನ್ನಾಗಾಗ್ತದೆ. ಹಾಗಾಗಿ ನಿಮ್ಮ ಬಾಡಿಗೆ ಅಡಿಷ್ನಲ್ ಆಗಿ ಕ್ಯಾಲ್ಸಿಯಂ ಸಿಗ್ತದೆ. ಹಾಗಾಗಿ ಇಲ್ಲಿ ನಾನು ಶುಂಠಿಯನ್ನು ಉಪಯೋಗಿಸ್ಕೊಳ್ತಾ ಇದ್ದೇನೆ. ಇಲ್ಲಿ ನಾನು ಉಪಯೋಗಿಸ್ತಾ ಇರುವಂಥ ಇನ್ನೊಂದು ಇಂಗ್ರೀಡಿಯೆಂಟ್ ಹನಿ ಅಥವಾ ಜೇನುತುಪ್ಪ. ಜೇನುತುಪ್ಪದಲ್ಲಿ ಕೂಡ ಅಷ್ಟೇ ಭಾಳಷ್ಟು ಮಿನರಲ್ಸ್ಗಳಿರ್ತದೆ ಮತ್ತು ಮ್ಯಾಗ್ನೇಷಿಯಂ ಈ ಥರದ ಹಲವಾರು ಅಂಶಗಳಿರೋದ್ರಿಂದ ನಿಮಗೆ ಭಾಳಷ್ಟು ಕ್ಯಾಲ್ಸಿಯಂ ಈ ಜೇನುತುಪ್ಪದಿಂದ ಸಿಗ್ತದೆ. ಹಾಗಾಗಿ ನಾನಿಲ್ಲಿ ಜೇನುತುಪ್ಪವನ್ನು ಉಪಯೋಗಿಸ್ಕೊಳ್ತಾ ಇದ್ದೇನೆ. ಇದರಲ್ಲಿ ಇವನ್ ನ್ಯಾಚುರಲ್ ಶುಗರ್ ಕೂಡ ಇರ್ತದೆ. ಹಾಗಾಗಿ ಬೇರೆಯವ್ರಿಗೆ ಏನೂ ಸಮಸ್ಯೆ ಆಗೋದಿಲ್ಲ. 1 ಇಂಚು ಶುಂಠಿನ ತಗೊಳ್ಳಿ, ಅದನ್ನು ಸಿಪ್ಪೆಯನ್ನು ತೆಗೆದು ಅದನ್ನೊಂದು ಕುಂಟಾಡಿಗೆ ಹಾಕಿ ಚೆನ್ನಾಗಿ ಗುದ್ದಿ ನಾವು ಇದನ್ನ ಪುಡಿ ಮಾಡ್ಕೋಬೇಕು. ಒಂದು ಪಾತ್ರೆಯನ್ನು ತಗೊಳ್ಳಿ, ಇದಕ್ಕೆ 1.5 ಲೋಟ ನೀರನ್ನು ಹಾಕ್ಕೊಳ್ಳಿ. ನಂತರ ಈ ನೀರಿಗೆ ನಾವು ಈ ಗುದ್ದಿ ಪುಡಿ ಮಾಡಿಕೊಂಡಿರುವಂತಹ ಶುಂಠಿಯನ್ನು ಹಾಕ್ಕೋಬೇಕು. ನಂತರ ಈ ಪಾತ್ರೆಯನ್ನು ಸ್ಟೌವ್ನಲ್ಲಿಟ್ಟು ಮೀಡಿಯಮ್ ಫ್ಲೇಮ್ನಲ್ಲಿ ನಾವು ಚೆನ್ನಾಗಿ ಕುದಿಸ್ಕೊಳ್ಬೇಕು. ಅಂದರೆ ಹೈ ಫ್ಲೇಮ್ನಲ್ಲಿ ಇಟ್ಕೊಳ್ಬೇಡಿ, ಮೀಡಿಯಮ್ ಫ್ಲೇಮ್ನಲ್ಲಿ ಚೆನ್ನಾಗಿ ಕುದಿಬೇಕದು. ನೋಡಿ, ಕುದೀತಾ ಇದೆ. ಮಧ್ಯ ಮಧ್ಯೆ ಸ್ವಲ್ಪ ಮಿಕ್ಸ್ ಮಾಡ್ಕೊತಾರೆ, ಯಾಕಂದರೆ ಈ ಶುಂಠಿಯಲ್ಲಿರುವಂತಹ ಔಷಧಿ ಅಂಶ ಸಂಪೂರ್ಣವಾಗಿ ಬಿಡಬೇಕು. ಹಾಗಾಗಿ ನಾವು ಮಿಕ್ಸ್ ಮಾಡ್ಕೊತಾ ಇರಬೇಕು. ನೋಡಿ, ಚೆನ್ನಾಗಿ ಕುದ್ದಿದೆ. ಅದೇ ರೀತಿಯಲ್ಲಿ ಈ ಶುಂಠಿಯಲ್ಲಿರುವಂತಹ ಔಷಧಿ ಅಂಶ ಸಂಪೂರ್ಣವಾಗಿ ಬಿಟ್ಟಿದೆ ಅಂತೇಳಿ ಹೇಳ್ಬೋದು. ಯಾಕಂದರೆ ನೀರಿನ ಕಲರ್ ಕೂಡ ಚೇಂಜ್ ಆಗಿದೆ. ಇದನ್ನು ನೋಡಿದರೆ ನಿಮ್ಗೆ ಗೊತ್ತಾಗ್ತದೆ. ಚೆನ್ನಾಗಿ ಕುದ್ದಿದೆ. ಹೆಚ್ಚು ಕಡಿಮೆ ಒಂದು 5-6 ನಿಮಿಷ ನಾನು ಕುದಿಸ್ಕೊಂಡಿದ್ದೇನೆ. ಈಗ ಇದನ್ನು ಬಂದ್ ಮಾಡಿ ತಣ್ಣಗಾಗಲಿಕ್ಕೆ ಬಿಟ್ಟುಬಿಡಬೇಕು. ಈಗ ಇದು ಸಂಪೂರ್ಣವಾಗಿ ತಣ್ಣಗಾಗಿದೆ. ನಂತರ ಇದನ್ನು ಗ್ಲಾಸಿಗೆ ಹಾಕ್ಕೊಳ್ಬೇಕು. ನಾವು ಇಲ್ಲೇನು ಅದನ್ನು ಸೋಸ್ಕೊಳ್ಬೇಕಾಗಿಲ್ಲ, ಆ ಶುಂಠಿಯನ್ನು ಸೇರಿಸಿ ನಾವು ಗ್ಲಾಸಿಗೆ ಹಾಕ್ಕೊಳ್ಬೋದು. ಈಗ ನಾವು ಇದಕ್ಕೆ 1 ಚಮಚದಷ್ಟು ಹನಿ ಅಥವಾ ಜೇನುತುಪ್ಪವನ್ನು ಹಾಕ್ಕೊಳ್ಬೇಕು. ಬಿಸಿ ಇರುವಾಗ ಯಾವುದೇ ಕಾರಣಕ್ಕೆ ಹನಿಯನ್ನು ಹಾಕ್ಕೊಳ್ಬೇಡಿ. ಅದಕ್ಕೆ ನಾನು ಸಂಪೂರ್ಣ ತಣ್ಣಗಾದ ಮೇಲೆ ಇದನ್ನು ಗ್ಲಾಸಿಗೆ ಹಾಕ್ಕೊಂಡು ಹನಿಯನ್ನು ಮಿಕ್ಸ್ ಮಾಡ್ತಾ ಇದ್ದೇನೆ. ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ, ಯಾಕಂದರೆ ಹನಿ ಮತ್ತು ಈ ಶುಂಠಿ ನೀರೇನಿದೆ ಇದು ಸಂಪೂರ್ಣವಾಗಿ ಮಿಕ್ಸ್ ಆಗಬೇಕು. ಹಾಗಾಗಿ ಚೆನ್ನಾಗಿ ಕಲಕ್ಕೊಳ್ಬೇಕು. ಈಗ ಇದು ಸಿದ್ಧವಾಗಿದೆ.
ಈ ರೀತಿ ಮಾಡಿಕೊಂಡು ನೀವು ಅಟ್ಲೀಸ್ಟ್ ವಾರದಲ್ಲಿ 3 ದಿನ ಕುಡೀರಿ ಸಾಕು. ಇದನ್ನು ಕುಡಿಯೋದು ಯಾವ ರೀತಿ ಅಂತ ಹೇಳಿದರೆ, ಬೆಳಿಗ್ಗೆ ನೀವು ಬ್ರೇಕ್ಫಾಸ್ಟ್ಗಿಂತಲೂ ಸ್ವಲ್ಪ ಮೊದಲು, ಅಂದರೆ ತಿಂಡಿಗಿಂತಲೂ ಸ್ವಲ್ಪ ಮೊದಲು ಕುಡಿಬೇಕು. ಈ ರೀತಿ ನೀವು ಕುಡಿತಾ ಬರೋದ್ರಿಂದ ಏನಾಗ್ತದೆ ಅಂತ ಹೇಳಿದರೆ, ಇದರಲ್ಲಿ ನಾವು ಉಪಯೋಗಿಸಿರುವಂಥ ಶುಂಠಿ ಮತ್ತು ಹನಿ ಏನಿದೆ ಇದು ಆ್ಯಂಟಿ ಇನ್ಫ್ಲಮೇಟರಿ ಆಗಿ ಕೆಲಸ ಮಾಡ್ತದೆ. ಹಾಗಾಗಿ ನಿಮಗೆ ಈ ಮುಖ್ಯವಾಗಿ ಗಂಟು ನೋವು ಈ ಥರ ಎಲ್ಲ ಬರ್ತದಲ್ಲ, ಅದು ನಿವಾರಣೆ ಆಗ್ತದೆ. ನಂತರ ನಿಮ್ಮ ಬೋನ್ಗಳು ಕೂಡ ಗಟ್ಟಿಯಾಗ್ತಾ ಹೋಗ್ತದೆ. ಹಾಗಾಗಿ ನಿಮಗೆ ತುಂಬ ಉತ್ತಮವಾಗಿ ಕೆಲಸ ಮಾಡ್ತದೆ. ಈ ಬೆನ್ನು ನೋವು ಬರೋದು, ಕೈಗೆ ನೋವು ಬರೋದು, ಈ ಥರ ಎಲ್ಲ ಸಮಸ್ಯೆಗಳು ಇದರಿಂದ ನಿವಾರಣೆ ಆಗ್ತದೆ. ತುಂಬ ಚಿಕ್ಕ ಮಕ್ಕಳಿಗೆ ಇದನ್ನು ಕೊಡಬೇಡಿ, ಏನಿದ್ರೂ ದೊಡ್ಡವರು ಇದನ್ನು ನಾವು ಉಪಯೋಗಿಸ್ಬೋದು. ಚಿಕ್ಕ ಮಕ್ಕಳಿಗೆ ಇದು ಬೇಕಿಲ್ಲ. ಚಿಕ್ಕವರು ಅಂದರೆ ಒಂದು 10-15 ವರ್ಷದ ನಂತರದವ್ರಿಗೆ ಕೊಡ್ಬೋದು. ಅವ್ರಿಗೆ ಕೊಡೋದಾದರೆ ನೀವು ಕ್ವಾಂಟಿಟಿ ಸ್ವಲ್ಪ ಕಮ್ಮಿ ಕೊಡಿ, ಪರವಾಗಿಲ್ಲ. ನೋಡಿದ್ರಲ್ಲ, ನಿಮ್ಮ ದೇಹದಲ್ಲಿ ಕ್ಯಾಲ್ಶಿಯಂ ಏನಾದರೂ ಕಮ್ಮಿ ಆಗಿದ್ದರೆ ಕ್ಯಾಲ್ಶಿಯಂನ ಜಾಸ್ತಿ ಮಾಡ್ಕೊಳ್ಳಿಕ್ಕೆ ಒಂದು ಅದ್ಭುತವಾದಂತಹ ಮನೆ ಮದ್ದನ್ನು ಹೇಳಿದ್ದೇನೆ. ನಿಮಗೆ ನನ್ನ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ದಯವಿಟ್ಟು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ನಂಗೆ ಸಪೋರ್ಟ್ ಮಾಡಿ. Thank you.